ಹೊಸ ವರ್ಷದ ಆಚರಣೆಗೆ ಮಾಸ್ಕ್, ಸ್ಯಾನಿಟೈಸರ್ ಅನ್ನ ಬಳಸಿ ಸೋಂಕು ಇರೋರಿಗೆ ಮನೆಯಲ್ಲಿಯೇ ಒಂದು ವಾರ ರೆಸ್ಟ್ ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಕೋವಿಡ್ ಸೋಂಕಿತ ಆಸ್ಪತ್ರೆಗೆ ಈಗ ವಿಶೇಷವಾಗಿರುವಂಥ ರಜೆ ನೀಡಬೇಕಾಗತ್ತೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಗಡಿ ಜಿಲ್ಲೆ ಪ್ರವಾಸಿಗರಲ್ಲಿ ಯಾವುದೇ ನಿರ್ಬಂಧ ಇರೋದಿಲ್ಲ ಅಂತ ಸಭೆ ಬಳಿಕ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಸೊ ಹೊಸ ವರ್ಷದ ಆಚರಣೆಗೆ ಮಾಸ್ಕ್, ಸ್ಯಾನಿಟೈಸರ್ ಅನ್ನ ಬಳಸಿ ಸೋಂಕು ಇರೋರಿಗೆ ಮನೆಯಲ್ಲೇ ಒಂದು ವಾರ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಕೋವಿಡ್ ಸೋಂಕಿತ ಆಸ್ಪತ್ರೆ ಸಿಬ್ಬಂದಿಗೆ ವಿಶೇಷವಾಗಿರುವಂಥ ರಜೆ ನೀಡಲಾಗುತ್ತೆ. ಗಡಿ ಜಿಲ್ಲೆ ಜೊತೆಗೆ ಪ್ರವಾಸಿಗರಲ್ಲಿ ಯಾವುದೇ ನಿರ್ಬಂಧ ಇಲ್ಲ ಅಂತ ಸಭೆಯ ಬಳಿಕ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಹೊರ ರಾಜ್ಯ ಮತ್ತು ವಿದೇಶಗಳ ಸಂಬಂಧ ಕೇಂದ್ರ ರಾಜ್ಯ ಸರ್ಕಾರಗಳು ಈ ಸ್ಕ್ರೀನಿಂಗ್ ಕಡ್ಡಾಯ ಮಾಡುವ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಡ್ರಗ್ಸ್ ಖರೀದಿಸಲು PPE kit ಜೊತೆಗೆ ಮಾಸ್ಕ್, ಇತರೆ ಅಗತ್ಯ ಔಷಧಿಗಳನ್ನು ಖರೀದಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ಇವತ್ತು ಮಹತ್ವದ ಸಭೆಯನ್ನು ಮಾಡಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಈ ರೂಪಾಂತರಿ ವೈರಸ್ ಏನಿದೆಯಲ್ಲ, JN.1 ಅನ್ನುವಂಥ ರೂಪಾಂತರಿ ವೈರಸ್ಸಿಂದಾಗಿ ಜನ ಆತಂಕದಲ್ಲಿದ್ದರು. ಸದ್ಯಕ್ಕೆ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ, ಆದರೆ ಮುಂಜಾಗ್ರತಾ ಕ್ರಮ ಇರಬೇಕು ಅಂತೇಳಿ. 60 ವರ್ಷ ಮೇಲ್ಪಟ್ಟವರು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಲೇಬೇಕು, ಜೊತೆಗೆ ದೈಹಿಕವಾಗಿ ಅಂತರವನ್ನು ಕಾಪಾಡಿಕೊಳ್ಬೇಕು ಅಂತೇಳಿ ಹೇಳಿದ್ದಾರೆ.
ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆದರೆ ಅವರಿಗೆ ದರ ನಿಗದಿ ಮಾಡ್ತಕ್ಕಂಥದ್ದು ಕೂಡ ಅವಶ್ಯಕತೆ ಅನುಗುಣವಾಗಿ ಸಿಚುವೇಶನ್ ಅರೈಸ್ ಆದಾಗ ದರ ಫಿಕ್ಸ್ ಮಾಡ್ತೀವಿ. ನೀವು ಹೇಳ್ದಂಗೆ ಅದು ಸ್ಯಾನಿಟೈಸರ್ ಇರ್ಬೋದು ಅಥವಾ PPE kit ಇರ್ಬೋದು ಅಥವಾ ಮಾಸ್ಕ್ ಇರ್ಬೋದು, ಅದ್ರ ದರನೂ ಕೂಡ ನಾವು ಫಿಕ್ಸ್ ಮಾಡ್ತೀವಿ. ಸದ್ಯಕ್ಕೆ ಅಂಥ ಪರಿಸ್ಥಿತಿ ಏನಿಲ್ಲ, ಯಾಕಂದರೆ ಈಗೇನು ಅಂಥ ಜನ ಏನು ಪ್ಯಾನಿಕ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ತಳಿ ಏನಿದೆ ಇದು ಮೈಲ್ಡರ್ ವೆರೈಟಿ ಇದೆ, ಆದರೆ ಒಂದೇ ಒಂದು ಏನಂತಂದರೆ it is more contagious ಅಂತಕ್ಕಂಥದ್ದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಸಲಹೆ ಇದೆ. ಇದು variety is milder but it is more contagious, ಹಾಗಾಗಿ ಜಾಸ್ತಿ ಜನರಿಗೆ ಎಫೆಕ್ಟ್ ಆಗ್ತಕ್ಕಂಥ ಅಂದರೆ ಅವಕಾಶ ಇದೆ, ಅಂದರೆ ಸಾಧ್ಯತೆಗಳಿದೆ. ಹಾಗಾಗಿ ಅದಕ್ಕೆ ನಾವು ಪ್ರಿಪೇರ್ಡ್ ಆಗಿದ್ದೀವಿ, ಈಗಾಗಲೇ ಅದಕ್ಕೆ ಸರ್ಕಾರ ತಯಾರಿ ಮಾಡ್ಕೊಳ್ತಾ ಇದೆ. ಇಲ್ಲ, ಈಗಾಗಲೇ ಈ ವೇರಿಯಂಟ್ ಬಗ್ಗೆ ಸಾಕಷ್ಟು ಸ್ಟಡಿ ಆಗಿದೆ. ಇಲ್ಲಿ ನಾವು ಜೀನೋಮ್ ಸೀಕ್ವೆನ್ಸಿಂಗ್ ಮಾಡಿ ಯಾವ ವೆರೈಟಿ ಅಂತ ಅದನ್ನು ನೋಡ್ತಾ ಇದ್ದೀವಿ. ಈಗಾಗಲೇ ICMR and even World Health Organization is also studying on this variety. There is nothing significant. ಇಲ್ಲ, ಹೇಳ್ತಾ ಇದ್ದಾರೆ ಏನಂದರೆ ಪ್ರೆಡಿಕ್ಟ್ ಅಂತಂದರೆ ನಾವು ಯಾವಾಗ ಪೀಕ್ ಆಗುತ್ತೆ ಅಂತೇಳಿ we can't, but with the existing information and World Health Organization's directions ಅಂದರೆ ಅವ್ರ ಸಲಹೆ ಪ್ರಕಾರ ಇದು it will take its course, the curve will take its course, that is being observed closely.
That we can't predict right now. It depends on the situation. ಈಗ ಹೇಳೋಕ್ಕಾಗೋದಿಲ್ಲ. ಈಗೇನು RT-PCR ಟೆಸ್ಟಿಗೆ ನಾವು ದರ ನಿಗದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಂತೆಯೇ ಈಗ ಬೇರೆ ಬೇರೆ ಔಷಧಿಗಳಾಗಲಿ ಅಥವಾ ನಾವು ಹಾಸ್ಪಿಟಲ್ಗಳಲ್ಲಿ, ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆದರೆ ಅವರಿಗೆ ದರ ನಿಗದಿ ಮಾಡ್ತಕ್ಕಂಥದ್ದು ಕೂಡ ಅವಶ್ಯಕತೆ ಅನುಗುಣವಾಗಿ ಸಿಚುವೇಶನ್ ಅರೈಸ್ ಆದಾಗ ದರ ಫಿಕ್ಸ್ ಮಾಡ್ತೀವಿ. ನೀವು ಹೇಳ್ದಂಗೆ ಅದು ಸ್ಯಾನಿಟೈಸರ್ ಇರ್ಬೋದು ಅಥವಾ PP kit ಇರ್ಬೋದು ಅಥವಾ ಮಾಸ್ಕ್ ಇರ್ಬೋದು, ಅದ್ರ ದರನೂ ಕೂಡ ನಾವು ಫಿಕ್ಸ್ ಮಾಡ್ತೀವಿ. ಸದ್ಯಕ್ಕೆ ಅಂಥ ಪರಿಸ್ಥಿತಿ ಏನಿಲ್ಲ. ಯಾಕಂದರೆ ಈಗೇನು ಅಂಥ ಜನ ಏನು ಪ್ಯಾನಿಕ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ತಳಿ ಏನಿದೆ ಇದು ಮೈಲ್ಡರ್ ವೆರೈಟಿ ಇದೆ. ಆದರೆ ಒಂದೇ ಒಂದು ಏನಂತಂದರೆ it is more contagious ಅಂತಕ್ಕಂಥದ್ದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಸಲಹೆ ಇದೆ. ಇದು variety is milder but it is.
ಈ ಬಗ್ಗೆ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಇವತ್ತು ಮಹತ್ವದ ಸಭೆಯನ್ನು ಮಾಡಲಾಗಿತ್ತು ಕೋವಿಡ್ ವಿಚಾರವಾಗಿ. ಹೊಸ ವರ್ಷ ಬೇರೆ ಇದೆ, ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಯಾವೆಲ್ಲ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ. ಸೊ ಹೇಗೆ ಅಂದರೆ ಇವತ್ತಿನ ಸಭೆಯಲ್ಲಿ ಯಾವೆಲ್ಲ ವಿಚಾರದ ಬಗ್ಗೆ ಚರ್ಚೆ ಆಯಿತು, ಮುಂದಿನ ದಿನಗಳಲ್ಲಿ ಏನೆಲ್ಲ ರೂಲ್ಸ್ಗಳು ಜಾರಿ ಆಗಬಹುದು?
ಎಂ ಕುಮಾರ್, ಮೊದಲನೇದಾಗಿ ರಾಜ್ಯ ಸರ್ಕಾರದ ಏನು ಕ್ಯಾಬಿನೆಟ್ನ ಸಚಿವ ಸಂಪುಟದ ಉಪಸಮಿತಿ ಇಂದು ಸಭೆ ನಡೆಸಲಾಯಿತು. ಆ ಸಭೆಯಲ್ಲಿ ಪ್ರಮುಖವಾಗಿ ಹಲವಾರು ತೀರ್ಮಾನಗಳನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ಯಾವುದೇ ಕಾರಣಕ್ಕೂ ಈ ಜನರು ಮತ್ತು ಜನರನ್ನು ಗಾಬರಿಗೊಳಿಸುವಂಥ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡಿದ್ರೆ ಅಥವಾ ಈ ಕೋವಿಡ್ JN.1 ಪ್ರಕರಣ ಏನಿದೆ ಆ ಪ್ರಕರಣ ಅಷ್ಟೇನು ತೀವ್ರತರವಾಗಿ ಹರಡ್ತಾ ಇಲ್ಲ. ಇಡೀ ದೇಶದಲ್ಲಿ ಸುಮಾರು 4,000 ಪ್ರಕರಣಗಳು ವರದಿ ಆಗ್ತದೆ. ಅದರಲ್ಲಿ ಸುಮಾರು 2,000 ರಿಂದ 3,000 ಪ್ರಕರಣ ಕೇರಳದಲ್ಲಿ ವರದಿ ಆಗ್ತದೆ. ಉಳಿದಂತೆ ಸುಮಾರು 400-450 ಹೆಚ್ಚಕ್ಕೂ ಪ್ರಕರಣ ಕರ್ನಾಟಕದಲ್ಲಿ ವರದಿ ಆಗ್ತದೆ. ಅದರ ಪ್ರಮುಖ ಕಾರಣ ಅಂತಂದರೆ ನಾವು ಟೆಸ್ಟಿಂಗನ್ನು ಮಾಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕೋಸ್ಕರ ಕಳೆದ ವಾರ ಸುಮಾರು 5,000 ಟೆಸ್ಟಿಂಗ್ನ ಟಾರ್ಗೆಟ್ನ ಇಟ್ಕೊಳ್ಳಲಾಗಿತ್ತು. ಅದನ್ನು ನಿರೀಕ್ಷಿತ ಪ್ರಮಾಣದಲ್ಲಿ ಟಾರ್ಗೆಟ್ನ ರೀಚ್ ಆಗಲಿಕ್ಕೆ ಆಗಿಲ್ಲ. ಆದರೆ ಈಗ ಈ ವಾರದಿಂದ 5,000 ಪ್ರಕರಣವನ್ನು 5,000 ಟೆಸ್ಟಿಂಗ್ನ ಮಾಡ್ತೇವೆ ಅಂತ ಅನ್ನೋದನ್ನು ರಾಜ್ಯ ಸರ್ಕಾರ ತೀರ್ಮಾನವನ್ನು ಕೈಗೊಂಡಿದೆ. ಮತ್ತು ಕೋಮಾರ್ಬಿಡಿಟಿ ಇರುವಂಥವ್ರಿಗೆ ವಿಶೇಷವಾಗಿ ILI ಇರ್ಬೋದು, ಸ್ಯಾರೀಸ್ ಇರ್ಬೋದು ಮತ್ತು ಇತರ ಆರೋಗ್ಯ ಸಂಬಂಧಪಟ್ಟಂತೆ, ಉಸಿರಾಟ ಸಂಬಂಧಪಟ್ಟಂತೆ, ನಿಮೋನಿಯಾ ಸಂಬಂಧಪಟ್ಟಂತೆ, ಫ್ಲೂ ಇರುವಂಥವ್ರು, ಇಂಥವ್ರನ್ನ ನಾವು ಗುರುತಿಸಿ ಅವ್ರನ್ನ ಹೆಚ್ಚಿನ ಟೆಸ್ಟಿಂಗ್ ಒಳಪಡಿಸೋ ಮೂಲಕ ಒಂದು ವೇಳೆ ಮುಂದಿನ ದಿನಗಳಲ್ಲಿ ಕೋವಿಡ್ಗೆ ತುತ್ತಾಗುವಂಥ ಸಾಧ್ಯತೆ ಇರುವಂಥವ್ರನ್ನ ಗುರುತಿಸಿ ಅವ್ರಿಗೆ ಚಿಕಿತ್ಸೆ ಕೊಡುವಂಥದ್ದು ಅಥವಾ ಅವ್ರನ್ನ ಐಸೋಲೇಷನ್ ಮಾಡುವಂಥ ಪ್ರಕ್ರಿಯೆಗೆ ಮೊದಲು ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಇನ್ನು ಎರಡನೇದಾಗಿ ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲೆ, ಅದೇ ರೀತಿ ಮಂಗಳೂರು, ವಿಶೇಷವಾಗಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಮೈಸೂರು ಭಾಗ, ಕೇರಳ ಮತ್ತು ಅದೇ ರೀತಿ ಗೋವಾ ಮತ್ತು ಕರ್ನಾಟಕ ಭಾಗದ ಕೆಲವು ಗಡಿ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏನು ಪ್ರಕರಣ ವರದಿ ಆಗ್ತಾ ಇದೆ. ಹೀಗಾಗಿ ಅಲ್ಲಿ ಹೆಚ್ಚಿನ ಪ್ರಮಾಣದ ಟೆಸ್ಟಿಂಗ್ನ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಸಹ ಸರ್ಕಾರ ತೀರ್ಮಾನವನ್ನು ಕೈಗೊಂಡಿದೆ. ಇನ್ನು ಮೂರನೇದಾಗಿ ಈ ಒಂದು ಮೆಡಿಕಲ್ ಆಫೀಸರ್ಗಳೇನಿದ್ದಾರೆ ಅಥವಾ ಡಾಕ್ಟರ್ ಇರ್ಬೋದು ಅಥವಾ ನರ್ಸ್ ಇರ್ಬೋದು, ಕಾಂಪೌಂಡರ್ ಇರ್ಬೋದು ಅಥವಾ ಹಾಸ್ಪಿಟಲ್ಗೆ ಟ್ರೀಟ್ ಮಾಡುವಂಥವ್ರು ಇರ್ಬೋದು ಮತ್ತು ಆರೋಗ್ಯ ಸೇವಾ ಕಾರ್ಯಕರ್ತರು, ಇವ್ರಿಗೇನೆಂದರೆ ಅಡ್ವಾನ್ಸ್ ಆಗಿ ಅವ್ರಿಗೆ ಈ ಫ್ಲೂ ಇಂಜೆಕ್ಷನ್ ಅಂದರೆ ಈ ಒಂದು ರೋಗ ಹರಡದಂತೆ ತಡೆಯುವಂಥ ಒಂದು ಫ್ಲೂ ಇಂಜೆಕ್ಷನನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲ ಆರೋಗ್ಯ ಕಾರ್ಯಕರ್ತರಿಗೆ ಮತ್ತು ವೈದ್ಯಕೀಯ ಸಿಬ್ಬಂದಿಗಳಿಗೆ ನೀಡಬೇಕು ಅಂತ ಒಂದು ತೀರ್ಮಾನವನ್ನು ರಾಜ್ಯ ಸರ್ಕಾರ ಕೈಗೊಂಡಿದೆ. ಆ ಒಂದು ಸಂಬಂಧಪಟ್ಟಂತೆ ಈ ಒಂದು ಫ್ಲೂ ಇಂಜೆಕ್ಷನ್ನ ಖರೀದಿ ಮಾಡಲಿಕ್ಕೂ ಸಹ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಇನ್ನು ನಾಲ್ಕನೇದಾಗಿ ರಾಜ್ಯ ಸರ್ಕಾರದ ಬಳಿ ಯಾವುದೇ ಈ ಒಂದು ವ್ಯಾಕ್ಸಿನೇಷನ್ ಸ್ಟಾಕ್ ಇಲ್ಲ. ಅಂದರೆ ಕೋವ್ಯಾಕ್ಸಿನ್ ಇರ್ಬೋದು, ಕೋವಿಶೀಲ್ಡ್ ಇರ್ಬೋದು ಮತ್ತು ಕೋರ್ಬಿ ವ್ಯಾಕ್ಸಿನ್. ಈ ಒಂದು ಕೋರ್ಬಿ ವ್ಯಾಕ್ಸಿನ್ ಸದ್ಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಸ್ಟಾಕ್ ಇದೆ. ಆದರೆ ಉಳಿದಂತೆ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ನಮ್ಮಲ್ಲಿ ಬಳಿ ಸ್ಟಾಕ್ ಇಲ್ಲ. ಈಗ ಕೇಂದ್ರ ಸರ್ಕಾರದ ಬಳಿ ಸುಮಾರು 30,000 ಡೋಸ್ ಕೋವ್ಯಾಕ್ಸಿನ್ ಮತ್ತು ಕೋವಿಶೀಲ್ಡನ್ನು ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಲಾಗ್ತಾ ಇದೆ. ಯಾಕಂದರೆ ಈಗಾಗಲೇ ತುಂಬ ಜನರು ಕೆಲವರು ಮೊದಲನೇ ಹಂತದ ಇಂಜೆಕ್ಷನ್ ತೆಗೆದುಕೊಂಡಿದ್ದಾರೆ, ಎರಡನೇ ಹಂತದ ಕೆಲವು ಡೋಸನ್ನು ತೆಗೆದುಕೊಂಡಿದ್ದಾರೆ, ಇನ್ನೂ ಕೆಲವು ಡೋಸನ್ನು ತೆಗೆದುಕೊಂಡಿಲ್ಲ. ಒಂದು ವೇಳೆ ಅಗತ್ಯತೆ ಕಂಡು ಬಂದಿದ್ದೇ ಆದಲ್ಲಿ ನಾವು ಮುನ್ನೆಚ್ಚರಿಕಾ ಕ್ರಮವಾಗಿ ಸುಮಾರು 30,000 ಡೋಸನ್ನು ಕೇಂದ್ರ ಸರ್ಕಾರದ ಬಳಿ ಖರೀದಿ ಮಾಡಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಪ್ರಸ್ತಾವನೆ ಸಹ ಕಳಿಸ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಅಗತ್ಯತೆ ನೋಡಿಕೊಂಡು ಪೂರೈಕೆ ಮಾಡುವಂಥ ತೀರ್ಮಾನ ಕೈಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ಅನ್ನೋದನ್ನ ಸಚಿವರು ತಿಳಿಸಿದ್ದಾರೆ. ಇನ್ನು ಉಳಿದಂತೆ ಅಂತಾರಾಷ್ಟ್ರೀಯ ಪ್ರಯಾಣಿಕರಿರ್ಬೋದು, ವಿಮಾನದ ನಿಲ್ದಾಣ ಇರ್ಬೋದು ಅಥವಾ ಬಾರ್ಬರ್ ಇರ್ಬೋದು ಅಥವಾ ಬಸ್ ನಿಲ್ದಾಣ ಇರ್ಬೋದು ಅಥವಾ ಬೇರೆ ಬೇರೆ ಜನಸಂದಣಿ ಇರುವಂಥ ಪ್ರದೇಶಗಳಲ್ಲಿ ಜನರು ಗಾಬರಿ ಪಡುವಂಥದ್ದಲ್ಲಿ ಅಥವಾ ಟೆಸ್ಟಿಂಗ್ ಪ್ರಮಾಣವನ್ನು ಹೆಚ್ಚಳ ಮಾಡುವಂಥದ್ದಲ್ಲಿ ಅವಶ್ಯಕತೆ ಇಲ್ಲ. ಜನರು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಿ, ಮಾಸ್ಕನ್ನು ಧರಿಸಿ ಮತ್ತು ಸ್ಯಾನಿಟೈಸರ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಕೈಗಳನ್ನು ತೊಳೆದುಕೊಳ್ಳೋದಿರ್ಬೋದು ಮತ್ತು ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡಿದ್ದ ಆದಲ್ಲಿ ಈ ಒಂದು ಕೋವಿಡ್ JN.1 ಪ್ರಕರಣದಿಂದ ದೂರ ಉಳಿಬೋದು ಅಂತ ಅನ್ನೋ ಸಲಹೆಯನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಅಂತಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವ್ರಿಗೆ ಒಂದು ತಜ್ಞರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ಅಂದರೆ ಅವ್ರಿಗೆ ಸ್ಟಡಿ ಮಾಡಲಿಕ್ಕೆ ಒಂದು ವರದಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಈ ಒಂದು JN.1 ಪ್ರಕರಣ ಪ್ರಮಾಣ ವಿಸ್ತರಣೆ ಪ್ರಸರಣ ಪ್ರಕರಣ ಏನಿದೆ ಅದು ತೀವ್ರ ಪ್ರಮಾಣದಲ್ಲಿ ಆಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಅಂಕಿ ಸಂಖ್ಯೆಗಳು ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳ ಅಂತಾರಾಷ್ಟ್ರೀಯ ವರದಿಯನ್ನು ಆಧಾರವಾಗಿ ಇಟ್ಕೊಂಡು ಯಾವ ಪ್ರಮಾಣದಲ್ಲಿ ಯಾವ ಸಂದರ್ಭದಲ್ಲಿ ಇದು ಪೀಕಿಗೆ ಹೋಗ್ಬೋದು ಅಥವಾ ಪ್ರಮಾಣ ಹೆಚ್ಚಳ ಆಗ್ಬೋದು ಅಂತ ಅನ್ನೋದ್ರ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡಿ ವರದಿಯನ್ನು ಕೊಡಿ ಅಂತ ಒಂದು ಸಲಹೆಯನ್ನು ಸರ್ಕಾರ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ತಜ್ಞರಿಗೆ ಒಂದು ವರದಿಯನ್ನು ಕೇಳಿದೆ. ಹೀಗಾಗಿ ಅವರು ವರದಿಯನ್ನು ಕೊಡುವಂಥ ಸಾಧ್ಯತೆ ಇದೆ. ಇನ್ನು ಉಳಿದಂತೆ 22 ರಾಜ್ಯದಲ್ಲಿರುವಂಥ 22 ಮೆಡಿಕಲ್ ಕಾಲೇಜ್ಗಳು, ಅದೇ ರೀತಿ 5 ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಲ್ಲಿ ಪ್ರತ್ಯೇಕ ಈ ಕೋವಿಡ್ ವಾರ್ಡ್ಗಳನ್ನು ತೆರೆಯಲಾಗ್ತಾ ಇದೆ. ಮತ್ತು ICU ಇರ್ಬೋದು ಮತ್ತು ವೆಂಟಿಲೇಟರ್ ಇರ್ಬೋದು ಮತ್ತು ಆಕ್ಸಿಜನ್ಗಳನ್ನು ಆಕ್ಟಿವೇಟ್ ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಕೈಗೊಳ್ಳಲಾಗಿದೆ. ಮತ್ತು ವಿಶೇಷವಾಗಿ ಈ ಬಾರಿ ಮೊಬಿಲಿಟಿ ಆಕ್ಸಿಜನ್ ಕಿಟ್ಗಳನ್ನು ಅಥವಾ ಮೊಬಿಲಿಟಿ ಆಕ್ಸಿಜನ್ ಯೂನಿಟನ್ನು ತಯಾರು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಖರೀದಿ ಮಾಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಅದು ಎಷ್ಟು ಪ್ರಮಾಣದಲ್ಲಿ ಅಂತ ಹೇಳಿಲ್ಲ, ಸುಮಾರು 2-3 ಕಂಟೈನರ್ಗಳು ಉಳ್ಳಂತಹ ಒಂದು ವಾಹನ ಅದು.
ಅದರಲ್ಲೇ ಆಕ್ಸಿಜನ್ನ ತಯಾರು ಮಾಡುವಂಥದ್ದು ಮತ್ತು ಅಗತ್ಯ ಬಿದ್ದ ಕಡೆ ಅದನ್ನು ತೆಗೆದುಕೊಂಡೋಗಿ ಅಲ್ಲಿ ಸರಬರಾಜು ಮಾಡುವಂಥದ್ದು ಇರ್ಬೋದು, ಅಥವಾ ಮನೆಗಳಿಗಿರ್ಬೋದು, ಹಾಸ್ಪಿಟ್ಲಿಗಿರ್ಬೋದು, ಅಥವಾ ಯಾವುದೋ ಒಂದು ಗ್ರಾಮ ಇರ್ಬೋದು, ಎಲ್ಲಿಗೆ ಬೇಕಾದರೂ ಇದನ್ನು ಮೊಬಿಲಿಟಿಯಿಂದ ತೆಗೆದುಕೊಂಡೋಗಿ ವಾಹನ ರೂಪದಲ್ಲಿರುವ ಕಾರಣಕ್ಕೋಸ್ಕರ ಅದನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ದು ಆ ಒಂದು ಆಕ್ಸಿಜನನ್ನು ಸಪ್ಲೈ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಾಗಿದೆ. ಹೀಗಾಗಿ ಸುಮಾರು 4 ವಾಹನವನ್ನು, ಮೊಬಿಲಿಟಿ ವಾಹನವನ್ನು ಆಕ್ಸಿಜನ್ ಏನು ಪ್ರೊಡ್ಯೂಸ್ ಮಾಡುವಂಥ ಮೊಬಿಲಿಟಿ ವಾಹನ ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಮತ್ತು ಇಂದು ಸಚಿವ ಸಂಪುಟ ಉಪಸಮಿತಿಯಲ್ಲಿ ಅಗತ್ಯ ಇರುವಂಥ PPE kit ಇರ್ಬೋದು, ಮಾಸ್ಕ್ ಇರ್ಬೋದು, ವೆಂಟಿಲೇಟರ್ ಇರ್ಬೋದು, ಅದೇ ರೀತಿ ಏನು ಆಕ್ಸಿಜನ್ ಯೂನಿಟ್ಗಳಿರ್ಬೋದು ಮತ್ತು ಅಗತ್ಯ ಇರುವಂಥ ಔಷಧಿಗಳು, ಪ್ರಾಥಮಿಕ ಔಷಧಿಗಳೇನು ಜ್ವರ, ನೆಗಡಿ, ಶೀತ, ಕೆಮ್ಮುಗಳಿಗೆ ಕೊಡುವಂಥ ಪ್ರಾಥಮಿಕ ಔಷಧಿಗಳಿಂದ ಅದರದ್ದಿರ್ಬೋದು ಮತ್ತು ಇತರ ಉಪಕರಣಗಳು, ಇಂಜೆಕ್ಷನ್ ಇರ್ಬೋದು, ಸಿರಿಂಜ್ ಇರ್ಬೋದು, ಪ್ರತಿಯೊಂದನ್ನು ಎಷ್ಟು ಅಗತ್ಯತೆ ಕಂಡು ಬರುತ್ತೆ ಅದನ್ನು ಪ್ರೊಕ್ಯೂರ್ ಮಾಡಲಿಕ್ಕೆ, ಅಂದರೆ ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಇಂದಿನ ಸಚಿವ ಸಂಪುಟ ಸಭೆ ಸಮಿತಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಮತ್ತು ಅಗತ್ಯಕ್ಕಿಂತ ರಾಜ್ಯ ಸರ್ಕಾರದ ಬಳಿ, ಸರ್ಕಾರದ ಬಳಿ ಈಗಾಗಲೇ ಸಾಕಷ್ಟು ದಾಸ್ತಾನುಗಳಿವೆ, ಮೆಡಿಸಿನ್ಗಳಿರ್ಬೋದು ಮತ್ತು ಬೇರೆ ಬೇರೆ ದಾಸ್ತಾನುಗಳಿವೆ. ಇದನ್ನು ಹೊರತುಪಡಿಸಿ ನಮಗೆ ಪರಿಸ್ಥಿತಿಯನ್ನು ಅನುಕೂಲಕ್ಕೆ ಅಗತ್ಯಕ್ಕೆ ತಕ್ಕಂತೆ ಔಷಧಿಗಳ ಮತ್ತು ಉಪಕರಣಗಳ ಖರೀದಿ ಮಾಡಲಿಕ್ಕೂ ಸಹ ಸರ್ಕಾರ ತೀರ್ಮಾನ ಕೈಗೊಳ್ಳಲಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಏನು ಮುಂಬರುವಂತಹ ಡಿಸೆಂಬರ್ 31 ಇದೆ, ಅಂದು ಹೊಸ ವರ್ಷ ಆಚರಣೆ ಇದೆ, ಅಥವಾ ಸಾವಿರಾರು ಜನ ಸೇರ್ತಾರೆ, ದೇವಸ್ಥಾನಗಳಿರ್ಬೋದು, ಸಾರ್ವಜನಿಕ ಸ್ಥಳಗಳಿರ್ಬೋದು, ಈ ರೀತಿ ಸೆಲೆಬ್ರೇಷನ್ ಮಾಡುವಂಥ ಸಂದರ್ಭದಲ್ಲಿ ದಯವಿಟ್ಟು ಮಾಸ್ಕನ್ನು ಧರಿಸಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಂಡು ನಿಮ್ಮ ಸಂಭ್ರಮ ಆಚರಣೆ ಮಾಡಲಿಕ್ಕೆ ರಾಜ್ಯ ಸರ್ಕಾರದ ಯಾವುದೇ ಅಡ್ಡಿ ಬರೋದಿಲ್ಲ. ಆದರೆ ಈ ಒಂದು ಪ್ರಕರಣ ಹೆಚ್ಚುತ್ತಾ ಇರುವ ಕಾರಣಕ್ಕೋಸ್ಕರ ಎಲ್ಲರೂ ಸಹ ಜಾಗೃತೆಯನ್ನು ವಹಿಸಬೇಕು ಅಂತನೋ ಏಕೈಕ ಸಂದೇಶವನ್ನು ರಾಜ್ಯ ಸರ್ಕಾರ ಈ ಸಭೆಯಲ್ಲಿ ಕೊಟ್ಟಿದೆ. Hemanth.
Okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇವತ್ತು ಮಹತ್ವದ ಸಭೆಯನ್ನು ಮಾಡಲಾಗಿತ್ತು. ಕೋವಿಡ್ ಇರುವಂಥ ಕಾರಣದಿಂದಾಗಿ ಸದ್ಯಕ್ಕೆ ಆತಂಕ ಪಡುವಂಥ ಅಗತ್ಯ ಇಲ್ಲ. ಆದರೆ ಮುಂಜಾಗ್ರತಾ ಕ್ರಮವಾಗಿ ಈಗ ಹೊಸ ವರ್ಷ ಬೇರೆ ಬರ್ತಾ ಇದೆ, ಅಲ್ಲಿ ಹೆಚ್ಚಾಗಿ ಜನ ಸೇರುವಂಥ ನಿರೀಕ್ಷೆ ಕೂಡ ಇರುತ್ತೆ. ಆ ಸಂದರ್ಭದಲ್ಲಿ ತಮ್ಮ ಒಂದು ಅಂತರವನ್ನು ಕಾಪಾಡಿಕೊಳ್ಳೋದಾಗಿರ್ಬೋದು, ಅಥವಾ ವಯಸ್ಸಾದವರು ಒಂದು 60 ವರ್ಷ ಮೇಲ್ಪಟ್ಟವರಿಗೆ ಅವರು ಕೂಡ ಒಂದು ಮಾಸ್ಕನ್ನು ಧರಿಸಬೇಕು. ಜೊತೆಗೆ ಎಲ್ಲೆಲ್ಲಿ ಜನ ಜಾಸ್ತಿ ಇರ್ತಾರೆ ಅಲ್ಲಿ ಸ್ವಲ್ಪ ದಿನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಕೂಡ ಜಾರಿಗೆ ಮಾಡಿದರೆ ಸದ್ಯಕ್ಕಂತೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ.
RT-PCR ಟೆಸ್ಟಿಗೆ ನಾವು ದರ ನಿಗದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಂತೆಯೇ ಈಗ ಬೇರೆ ಬೇರೆ ಔಷಧಿಗಳಾಗಲಿ ಅಥವಾ ನಾವು ಹಾಸ್ಪಿಟಲ್ಗಳಲ್ಲಿ, ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಅಡ್ಮಿಟ್ ಆದರೆ ಅವರಿಗೆ ದರ ನಿಗದಿ ಮಾಡ್ತಕ್ಕಂಥದ್ದು ಕೂಡ ಅವಶ್ಯಕತೆ ಅನುಗುಣವಾಗಿ ಸಿಚುವೇಶನ್ ಅರೈಸ್ ಆದಾಗ ದರ ಫಿಕ್ಸ್ ಮಾಡ್ತೀವಿ. ನೀವು ಹೇಳ್ದಂಗೆ ಅದು ಸ್ಯಾನಿಟೈಸರ್ ಇರ್ಬೋದು ಅಥವಾ PP kit ಇರ್ಬೋದು ಅಥವಾ ಮಾಸ್ಕ್ ಇರ್ಬೋದು, ಅದ್ರ ದರನೂ ಕೂಡ ನಾವು ಫಿಕ್ಸ್ ಮಾಡ್ತೀವಿ. ಸದ್ಯಕ್ಕೆ ಅಂಥ ಪರಿಸ್ಥಿತಿ ಏನಿಲ್ಲ, ಯಾಕಂದರೆ ಈಗೇನು ಅಂಥ ಜನ ಏನು ಪ್ಯಾನಿಕ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ತಳಿ ಏನಿದೆ ಇದು ಮೈಲ್ಡರ್ ವೆರೈಟಿ ಇದೆ, ಆದರೆ ಒಂದೇ ಒಂದು ಏನಂತಂದರೆ it is more contagious ಅಂತಕ್ಕಂಥದ್ದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.